ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿದ್ದೀನಿ ಅರಣ್ಯ ಇಲಾಖೆಯಲ್ಲಿ. ನೀವು ನೋಡ್ಬೋದು, ಈ ಗೇಟ್ ಮುಂದೆ ಇದ್ದೀನಿ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂದರೆ, ಇಲ್ಲಿ ನಮ್ಮ ತೋಟಕ್ಕೆ ಸ್ವಲ್ಪ ಗಿಡ ತೊಗೊಂಡು ಹೋಗುವ ಅಂತ. ನಾವು ನರ್ಸರಿಲಿ ತೊಗೊಂಡ್ರೆ ಇನ್ನೂರೈವತ್ತು ರೂಪಾಯಿ ಒಂದು ಗಿಡಕ್ಕಿರ್ತದೆ. ಇಲ್ಲಿ ತೊಗೊಂಡ್ರೆ ಜಸ್ಟ್ ಸಿಕ್ಸ್ ರುಪೀಸ್, ಅಂದರೆ ಆರು ರೂಪಾಯಿಗೆ ನಮಗೆ ಗಿಡಗಳು ಒಂದೊಂದೊಂದು ಸಿಗುತ್ತೆ. ಸೊ ಹಾಗಾಗಿ ಅರಣ್ಯ ಇಲಾಖೆಗೆ ಬಂದಿದ್ದೇವೆ. ಬಂದದ್ದು ನಾವು ಶಿರ್ಲಾಲು Aranya ilake. ನೋಡಿ, ಅರಣ್ಯದೊಳಗೇನೆ ಇದೆ, ಹೇಗಿದೆ ಅಂತ ಫುಲ್ ಅರಣ್ಯನೇ ಇದು.
ನೋಡಿ, ಅರಣ್ಯ ಇಲಾಖೆಗೆ ಹೋಗೋ ರೋಡ್ ಹೇಗಿತ್ತು ಅಂತ, ಫುಲ್ ಕಾಡು. ನೋಡಿ, ನಾವು ಬಂದ ದಾರಿ ಹೇಗಿತ್ತು ಅಂತ, ಫುಲ್ ಆ ಕಡೆ ಈ ಕಡೆ ಮರಗಳೇ. ನೋಡಿ, ಇಷ್ಟೇ ಗ್ಯಾಪ್ ಇರೋದು ಅರಣ್ಯ ಇಲಾಖೆ ಹೋಗ್ಲಿಕ್ಕೆ, ಫುಲ್ ಕಾಡಿದು.
ನೀವು ಆರು ರೂಪಾಯಿಗೆ ಗಿಡ ತೊಗೊಂಡೋಗಿರ್ತೀರಲ್ವ, ಆಮೇಲೆ ನಿಮಗೆ ತ್ರಿಬಲ್ ದುಡ್ಡು ಅವರೇ ಕೊಡ್ತಾರೆ. ಅಂದರೆ ಆರು ರೂಪಾಯಿಗೆ ಅವರು ಇಪ್ಪತ್ತು ರೂಪಾಯಿ ವರ್ಷ ವರ್ಷ ಬಂದು ನಿಮ್ಮ ಗಿಡಗಳೆಲ್ಲ ಸರಿಯಾಗಿದೆಯಾ ನೋಡಿ ಇಪ್ಪತ್ತು ರೂಪಾಯಿ ಪ್ರತಿ ಗಿಡಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಕೂಡ ಕೊಡ್ತಾರೆ. ಸೊ ಇದು ತುಂಬ ಒಳ್ಳೆಯದಂತ ಹೇಳ್ಬೋದು. ಬನ್ನಿ Aranya ilake ಒಳಗೆ ಹೋಗುವ. ನೋಡಿ ಎಷ್ಟು ಗಿಡಗಳೆಲ್ಲ ಇದೆ ಅಂತ.
ನಾವು ಟೂ ಇಯರ್ಸ್ ಬ್ಯಾಕ್ ತೊಗೊಂಡಿದ್ದ ಗಿಡಗಳಿಗೆಲ್ಲ ಲಾಸ್ಟ್ ಇಯರ್ ಬಂದು ಟ್ವೆಂಟಿ ರುಪೀಸ್ ಪ್ರತಿ ಗಿಡಕ್ಕೆ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ಅಕೌಂಟಿಗೆ ಹಾಕಿದರು. ಸಂತೋಷ ಆ ಕಡೆ ಹೋಗಿದ್ದಾರೆ ಗಿಡ ತರಲಿಕ್ಕೆ.
ಫ್ರೆಂಡ್ಸ್, ಇನ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇಲ್ಲಿ ನಮಗೆ ನೋಡಿ ಇದೆಲ್ಲ ಸಾಗುವಾನಿ, ಇದು ಸೀತಾಫಲ, ಹಾಗೆ ಹಾಗೆ ನಮಗೆ ಬೆಟ್ಟದ ನೆಲ್ಲಿಕಾಯಿ ಕೂಡ ಸಿಕ್ತು. ಫ್ರೆಂಡ್ಸ್, ಯಾಕೆ ಬೆಸ್ಟ್ ಅಂದರೆ ಇಲ್ಲಿ ಪೇರಳೆ, ನೆಲ್ಲಿಕಾಯಿ, ಹಾಗೆ ಕೋಕಂ ಅಂದರೆ ಪುನರ್ಪುಳಿ, ಆಮೇಲೆ ಸೀತಾಫಲ, ಹಲಸಿ ಹಲಸಿನ ಹಣ್ಣು, ಹಾಗೆ ಹೆಬ್ಬಲಸು, ಹಾಗೆ ಇನ್ನೂ ಕೆಲವು ಫ್ರೂಟ್ಸ್ಗಳೆಲ್ಲ ಗಿಡಗಳು ಸಿಕ್ಕದೆ. ಸೊ ಅದಕ್ಕೆ ಇದು ಬೆಸ್ಟ್ ಅಂತ ಹೇಳ್ಬೋದು, ಇಲ್ಲೇ ತೊಗೊಳ್ಳೋದು. ಹಾಗೆಯೇ ಕೆಲವು ಮರಗಳು, ಫರ್ನಿಚರ್ಗೆ ಬೇಕಾಗುವಂತಹ ಮರಗಳು, ಶ್ರೀಗಂಧದ ಮರ, ಸಾಗುವಾನಿ ಮರ, ಮಹಗನಿ ಮರ, ಹಾಗೆ ತುಂಬ ಗಿಡಗಳು ನಿಮಗೆ ಇಲ್ಲಿ ಸಿಕ್ಕದೆ ನೋಡಲಿಕ್ಕೆ. ತಗೋಬೋದು. ಎಲ್ಲ ಆರು ರೂಪಾಯಿ. ನಂಗೊಮ್ಮೆ ಆಶ್ಚರ್ಯ, ಜಸ್ಟ್ ಆರು ರೂಪಾಯಿ ಕೊಡ್ತಾರಲ್ಲ ಅಂತ. ಸೊ ಹಾಗೆ ಬಿದಿರು ಅದು ಕೊಡ್ತಾರೆ. ಹೆಚ್ಚಿನವ್ರಿಗೆ ಗೊತ್ತಿರುತ್ತೆ ತೋಟದಲ್ಲಿರೋರಿಗೆ. ಈಗ ಸಣ್ಣ ಸಣ್ಣ ಜಾಗ ಇರ್ತದೆ, ಕೆಲವು ಫ್ರೂಟ್ಸ್ ಅದು ಇದೆಲ್ಲ ತೊಗೊಳ್ಲಿಕ್ಕಿರ್ತದೆ, ಅಂಥವ್ರಿಗೆ ಇದೆಲ್ಲ ಬೆಸ್ಟ್ ಅಂತ ಹೇಳ್ಬೋದು. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ ಗಿಡಗಳು ಇಲ್ಲಿ ನೋಡಿ.
ಈಗ ಮೂಡುಬಿದ್ರೆ ಕೂಡ ಹೋಗ್ಲಿಕ್ಕಿದೆ, ಅಲ್ಲಿ ಸ್ವಲ್ಪ ಗಿಡ ತಗೊಳ್ಲಿಕ್ಕಿದೆ. ಲಿಮಿಟೆಡ್ ಇರ್ತದೆ, ತುಂಬ ಸ್ಟಾಕ್ಸ್ ಇರೋದಿಲ್ಲ, ತುಂಬ ಜನ ಬರ್ತಾರಲ್ವಾ, ಹಾಗೆ ಅಲ್ಲಿ ಎಷ್ಟು ಸ್ಟಾಕ್ಸ್ ಇರುತ್ತೆ ಅಷ್ಟು ಕೊಡ್ತಾರೆ ಅಷ್ಟೇ. ಮತ್ತು ತುಂಬ ದೊಡ್ಡ ದೊಡ್ಡ ಗಿಡಗಳು ಕೊಡೋದಿಲ್ಲ, ಅದೆಲ್ಲ ರೋಡ್ ಸೈಡಿಗೆ ಎಲ್ಲ ನಡ್ಲಿಕ್ಕೆಲ್ಲ ಯೂಸ್ ಮಾಡ್ತಾರೆ. ಒಂದು ಮೀಡಿಯಮ್ ಸೈಜ್ ಇಷ್ಟು ದೊಡ್ಡ ಗಿಡಗಳೆಲ್ಲ ಸಿಕ್ಬೋದು.
ನೀವು ನೋಡ್ಬೋದು ಕ್ರೋಟನ್ ಗಿಡಗಳು ಎಷ್ಟು ಚೆನ್ನಾಗಿದೆ ಅಂತ. ಇದು ಕೊಡೋದಿಲ್ಲ ಅನ್ಸುತ್ತೆ, ಇದು ಅವ್ರು ಜಸ್ಟ್ ಶೋಗೆ ಹಾಕಿದ್ದಾರೆ. ನೋಡಿ ಇಲ್ಲಿ ಎಷ್ಟು ವೆರೈಟೀಸ್ ಗಿಡಗಳಿದೆ ಅಂದರೆ, ನೋಡಿದ Aranya ilake ಸಣ್ಣ ಒಂದು ರೂಮ್ ಅಷ್ಟೇ, ಚಿಕ್ಕದು ತುಂಬ ಇದು. ನಾಗರ ಬೆತ್ತ ಎಲ್ಲ ಗಿಡಗಳಿವೆ, ಒಂಥರ ನನಗೆ ಖುಷಿ ಆಯಿತು. ವಾವ್, ಈ ಕಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಫಾರೆಸ್ಟ್ ಮಧ್ಯೆ ಇರುವಂತಹ ಹರಿಯುವ ನೀರು. ಈ ಸೌಂಡ್ ಕೇಳಿದ್ರೆ ಗೊತ್ತಾಗ್ತದೆ ಹೊರಗಿದ್ದು ಎಷ್ಟು ಒಂಥರ ಕೀಟಗಳ ಸೌಂಡ್ಗಳೆಲ್ಲ ಕಾಡಿನಲ್ಲಿರುವಾಗ ಹೇಗಿರ್ತದಂತ.
ಫ್ರೆಂಡ್ಸ್, ಈ ಶಿರ್ಲಾಲ Aranya ilake ಇರೋದು ಕಾಡಿನೊಳಗೇನೆ. ಫುಲ್ ನೀವೆಲ್ಲ ಸೌಂಡ್ ಎಲ್ಲ ಕೇಳ್ಬೋದು ಇಲ್ಲಿ ಕಾಡು ಹೇಗಿದೆ ಅಂತ. ವಾವ್, ಎಷ್ಟು ಚಂದ ನೋಡಿ ಕಾಡಿನ ನೀರು. ಆಕ್ಚುಲಿ ಇದು ನಮ್ಮ ತೋಟ ಏನೋ ಸ್ವಲ್ಪ ದೂರದಿಂದ ಇರೋದು. ಆ
ಫ್ರೆಂಡ್ಸ್, ಅರಣ್ಯ ಇಲಾಖೆಗೆ ಕೆಲವು ಡಾಕ್ಯುಮೆಂಟ್ ಕೊಡಬೇಕಾಗ್ತದೆ. ಒಂದು ಫೋಟೋ, ಹಾಗೆ ಆಧಾರ್ ಕಾರ್ಡು, ಹಾಗೆ ಜಾಗದ ಆರ್ ಟಿ ಸಿ, ಮತ್ತೊಂದು ಬ್ಯಾಂಕಿದು ಪಾಸ್ಬುಕ್.
ನಿಜ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ ವಾತಾವರಣ, ಈ ಸೌಂಡು, ಕಾಡಿನ ಸೌಂಡ್ ನೋಡಿ. ಇಲ್ಲಿ ನಿಮ್ಗೆ ನೈಟ್ ಬಂದ್ರೆ ಪ್ರಾಣಿಗಳೆಲ್ಲ ಸಿಗ್ತದೆ, ಚಿರತೆ ಸಿಕ್ಬೋದು. ನಮ್ಗೆ ಈ ರೋಡಲ್ಲಿ ಕಾಡು ಕೋಣ ಸಿಕ್ಕಿತ್ತು ಒಂದ್ಸತಿ, ಹಾಗೆ ಹಂದಿಗಳು ಸಿಕ್ಬೋದು, ಬೇರೆ ಬೇರೆ ಪ್ರಾಣಿಗಳು ಕೂಡ ಸಿಕ್ಬೋದು ಈ ಆ ಬಜಗೋಳಿ ಟು ಕೆರ್ವಾಶೆ ಹೆಬ್ರಿ ರೋಡಲ್ಲಿ, ಹೆಬ್ರಿ ಅಜೆಕಾರ್ ರೋಡು. ಸೊ ಇದೊಂಥರ ಫಾರೆಸ್ಟ್ ಏರಿಯಾ, ಫಾರೆಸ್ಟ್ ಮಧ್ಯದಲ್ಲಿ ಆಕ್ಚುಲಿ ರೋಡ್ ಇರೋದು. ನೋಡಿ ಎಷ್ಟು ತಿಕ್ ಫಾರೆಸ್ಟ್ ಅಂದ್ರೆ ಫುಲ್ ಬ್ಲ್ಯಾಕ್ ಗ್ರೀನ್. ಈ ವಿಡಿಯೋ ನಿಮ್ಗೆ ತುಂಬಾ ಯೂಸ್ ಆಗ್ಬೋದು ಅಂತ ಅನ್ಕೊಳ್ತೀನಿ ನೋಡಿ ಫ್ರೆಂಡ್ಸ್. ಅದು ಅಲ್ಲದೆ ಈಗ ಫಾರೆಸ್ಟ್ ಇಲಾಖೆಯಲ್ಲಿ ನೀವು ಮನೆ ಕಟ್ತಾ ಇದ್ರೆ ಮರಗಳು ಕೂಡ ನೀವು ಫಾರೆಸ್ಟ್ ಆಫೀಸಲ್ಲೇ ತಗೋಬಹುದು. ಅದೇನೋ ಹೇಳ್ತಾರೆ
ಡಿಪ್ಪು.
ಆ ಅವ್ರದ್ದೊಂದು ಇದಿರ್ತದಲ್ಲ, ಮರ ಕಡ್ದೆಲ್ಲ ಸ್ಟಾಕ್ ಇಡ್ತಾರಲ್ಲ, ಅಲ್ಲಿ ಹೋಗಿ ನೀವು ಮರ ತಗೊಂಡ್ರೆ ತುಂಬಾ ಕಡಿಮೆಗೆ ಸಿಕ್ಕುವಂತೆ. ಆ ತುಂಬಾ ಅಂದ್ರೆ ತುಂಬಾ ಅಲ್ಲ, ನೀವು ಔಟ್ ಸೈಡ್ ಮರಗಳು ತಗೊಳ್ಳೋ ಬದಲು ಇಲ್ಲಿ ತಗೊಂಡ್ರೆ ಸ್ವಲ್ಪ ಚೀಪ್. ಫರ್ನಿಚರ್ಗೆ ಮರ ಎಲ್ಲ ತಗೊಂಡ್ರೆ, ಯಾಕಂದ್ರೆ ಅವರು ರೋಡ್ ಸೈಡ್ ಇದ್ದು ಯಾವ್ದೋ ಮರಗಳೆಲ್ಲ ಕಡ್ದಿರ್ತಾರೆ, ಒಳ್ಳೊಳ್ಳೆ ಮರಗಳಿರ್ತದೆ. ಅವಾಗ ಅದೇನೋ ಆನ್ಲೈನಲ್ಲೆಲ್ಲ ಹಾಕಿರ್ತಾರಂತೆ ಮರ ಇದ್ರೆ, ಆ ಟೈಮಲ್ಲಿ ನಾವು ಹೋಗಿ ನೋಡ್ಬೇಕಂತೆ. ಆ ಥರ ಎಲ್ಲ ಪ್ರೊಸೀಜರ್ ಇದೆ. ಸೊ ಮನೆ ಕಟ್ಲಿಕ್ಕಿದ್ರೆ ಫಸ್ಟ್ ನೀವು Aranya ilake ಹೋಗಿ ಒಮ್ಮೆ ಈ ವಿಚಾರಿಸಿ, ನಿಮ್ಗೆ ಯಾವ ಮರಗಳು ಬೇಕು, ಟೀಕ್ ಮರ ಬೇಕಾ, ಯಾವ್ದು ಮರ ಬೇಕು ಹಾಗೆಲ್ಲ. ಆಮೇಲೆ ಬೇರೆ ಕಡೆ ನೀವು ಮರನ ವಿಚಾರಿಸಿ ಆಯ್ತಾ. ಆಮೇಲೆ ಮನೆ ಕಟ್ಟಲಿಕ್ಕೆ ಹೋಗಿ.
ಫ್ರೆಂಡ್ಸ್, ಇದು ಜಾರಿಗೆ ಗಿಡ.
ಬಾಣಂತಿಯರಿಗೆ ಪಲದೆ ಅಂತ ಸಾರು ಮಾಡ್ತಾರಲ್ಲ, ಅದಕ್ಕೆ ಹುಳಿಯಾಗಿ ಇದನ್ನ ಯೂಸ್ ಮಾಡ್ತಾರೆ. ಫ್ರೆಂಡ್ಸ್, ನಾವು ಯಾವುದೆಲ್ಲ ಗಿಡ ತಗೊಂಡ್ವಿ ಅಂದರೆ ಬೆಟ್ಟದ ನೆಲ್ಲಿಕಾಯಿ, ಸಾಗುವನಿ, ನಾಗರ ಬೆತ್ತ, ಸೀತಾಫಲ, ಪೇರಳೆ, ಜಾರಿಗೆ ಹುಳಿ, ಸ್ವಲ್ಪ ಗಿಡಗಳನ್ನು ತಗೊಂಡ್ವಿ. ಇಲ್ಲಿ ಇಷ್ಟ ಇದ್ದಿದ್ದು. ಇನ್ನು ಈಗ ನಾವು ಇದನ್ನ ಅನ್ಲೋಡ್ ಮಾಡಿ ಆಮೇಲೆ ಮೂಡ್ಬಿದ್ರೆ ಕೂಡ ಹೋಗ್ಬೇಕು. ನೋಡಿ, ಕಾಡ್ ಮಧ್ಯ ಭಯ ಆಗುತ್ತೆ ಮಾತ್ರ ಇಲ್ಲಿ. ಇದು ಕೆರ್ವಾಶೆ ಟು ಅಜಕ ರೋಡು, ಶಿರ್ಲಾಲ್ ರೋಡ್ ನೋಡಿ ಹೇಗಿದೆ ಅಂತ, ತುಂಬಾ ಚೆನ್ನಾಗಿದೆ ಮಾತ್ರ.
ಕುಂದಾಪುರ ಅರಣ್ಯ ವಿಭಾಗ.
ಫ್ರೆಂಡ್ಸ್, ಇದೆಲ್ಲ ಕುಂದಾಪುರ ಅರಣ್ಯ ವಿಭಾಗಕ್ಕೆ ಸೇರ್ತದಂತ ನೋಡಿ, ಎಲ್ಲ ಕಡೆ ಬೋರ್ಡ್ ಹಾಕಿದ್ರು. ಫ್ರೆಂಡ್ಸ್, ಗಿಡನೆಲ್ಲ ನಾವು ತೋಟದಲ್ಲಿ ಅನ್ಲೋಡ್ ಮಾಡಿ ನಾವು ಮತ್ತೆ ಮೂಡುಬಿದ್ರೆ ಅರಣ್ಯ ವಿಭಾಗಕ್ಕೆ ಹೋದ್ವಿ. ಇಲ್ಲಿ ಕೂಡ ತುಂಬಾ ಮರಗಳಿತ್ತು. ಇಲ್ಲಿ ಅಂತೂ ನಾವು ತುಂಬಾನೇ ಗಿಡ ತಗೊಂಡ್ವಿ. ಎಲ್ಲ ಫ್ರೂಟ್ಸ್ gidagalu, ಪುನರ್ಪುಳಿ, ಹಾಗೆ ಪೇರಳೆ, ನೆಲ್ಲಿಕಾಯಿ, ರಾಮಪತ್ರ, ಮಹಗನಿ, ಆಮೇಲೆ ತುಂಬಾ ಅಂದ್ರೆ ತುಂಬಾ ಗಿಡಗಳನ್ನೆಲ್ಲ ತಗೊಂಡ್ವಿ. ಮಾವಿನ ಮರ, ಅದು ಕಶಿ ಎಲ್ಲ ಸಿಕ್ತು ಮಾವಿನ ಮರ. ಆಮೇಲೆ ಈ ಕಡೆ ಎಲ್ಲ ಇದೆ ನೋಡಿ, ಇದೆಲ್ಲ ಕೊಡುದಿಲ್ಲ, ಇದೆಲ್ಲ ರೋಡ್ ಸೈಡ್ ಅಲ್ಲಿ ನೆಡ್ಲಿಕ್ಕೆ ಅಂತ ಆಲ್ರೆಡಿ ಎಲ್ಲ ಇದಾಗಿದೆ. ಸೊ ಕೊಡ್ಯಡ್ಕ ಟು ಅಲಂಗಾರ್ ರೋಡ್ ಇದೆಯಲ್ಲ, ಅಲ್ಲಿ ನೆಡ್ಲಿಕ್ಕಂತ ನೋಡಿ ಇದೆಲ್ಲ. ಸೊ ಹಾಗೆ ಅವ್ರು ದೊಡ್ಡ ದೊಡ್ಡ ಗಿಡಗಳನ್ನ ಕೊಡೋದಿಲ್ಲ, ಚಿಕ್ಕ ಚಿಕ್ಕದು ಮಾತ್ರ ಕೊಡ್ತಾರೆ. ನಾನು ನಿನ್ನೆ ಇರುವೆ ಹತ್ರ ಕಚ್ಕೊಂಡೆಲ್ಲ ಹೆಬ್ಬಲಸ್ ತೆಗಿಲಿಕ್ಕೆ ಹೋಗಿ, ಸೊ ಆ ಗಿಡಗಳು ಕೂಡ ನಾನು ತಗೊಂಡ್ವಿ. ಎಲ್ಲ ನಮ್ಮ ಕಾರ್ಗೆ ತುಂಬಿಸ್ತಾ ಇದ್ದಾರೆ. ನಮ್ಮ ಕಾರ್ ಈಗ ಗೂಡ್ಸ್ ಗಾಡಿ ಆಗಿದೆ. ನೀವು ಯಾವುದೇ ಅರಣ್ಯ ಇಲಾಖೆಗೆ ಹೋದ್ರೂ ಎಲ್ಲ ಗಿಡಗಳ ರೇಟು ಸೇಮ್ ಇರ್ತದೆ. ಸರ್ಕಾರದ ರೇಟ್ ಆರು ರೂಪಾಯಿ ಅಷ್ಟೇ. ಇಲ್ಲಿ ಇವಾಗ ಪುನರ್ಪುಳಿ ಗಿಡ ಕೊಡ್ತಿದ್ದಾರೆ ಫಾರೆಸ್ಟ್ ಆಫೀಸರ್. ನೋಡಿ, ಧೂಪದ ಗಿಡ ಅಂತ ನೋಡಿ, ಈ ತರ ಕಾಯಿ ಆಗ್ತದೆ.
ಫ್ರೆಂಡ್ಸ್, ಇದೆ ಇದೇ ಏನು ಗೊತ್ತಾ, ಇದೇ ಈಗ ನಾವು ದಾಲ್ಚಿನ್ನಿ ಗಿಡಗಳನ್ನೆಲ್ಲ ನರ್ಸರಿಯಲ್ಲಿ ತಗೊಂಡ್ರೆ ಟೂ ಫಿಫ್ಟಿ ರುಪೀಸ್ ಅಂತ ನೋಡಿ ಒಂದೊಂದು ಗಿಡಕ್ಕೆ. ಇಲ್ಲಿ ಬರೀ ಆರು ರೂಪಾಯಲ್ಲಿ ಗೌರ್ಮೆಂಟ್ ಕೊಡುತ್ತೆ. ನೀವು ಇಲ್ಲಿಂದನೇ ತಗೊಂಡು ಹೋಗ್ಬೋದು. ಒಳ್ಳೇದಲ್ಲ?
ಟೂ ಫಿಫ್ಟಿ ಇರ್ಲಿಕ್ಕೆ ಅದಕ್ಕಿಂತ ಜಾಸ್ತಿನೇ ಇರ್ಬೋದಪ್ಪ ದಾಲ್ಚಿನ್ನಿ ಗಿಡಕ್ಕೆಲ್ಲ ತುಂಬಾ ರೇಟ್ ಅಲ್ವಾ ಅದಕ್ಕೆ. ನೆಕ್ಸ್ಟ್ ಟೈಮು ನರ್ಸರಿಗೆ ವಿಸಿಟ್ ಮಾಡಿದ್ರೆ ಕೇಳಿ ಹೇಳ್ತೀನಿ ಆಯ್ತಾ. ಇಲ್ಲಿ ಆರು ರೂಪಾಯಿ ಅಲ್ಲ, ಆಲ್ಮೋಸ್ಟ್ ಫ್ರೀ ಆಯ್ತಲ್ಲ, ಯಾಕಂದ್ರೆ ಅವರು ಇಯರ್ಲಿ ಟ್ವೆಂಟಿ ರುಪೀಸ್ ಕೊಡ್ತಾರಲ್ಲ, ಮೂರು ಪಟ್ಟು ಫ್ರೀ.
ನೋಡಿ, ಇದೆಲ್ಲ ಗಿಡಗಳೀಗ ರೋಡ್ ಸೈಡ್ ಅಂತೆ. ಹಾಂ, ಕೊಡ್ಯಡ್ಕ ಹೈವೇ ಉಂಟಲ್ಲ, ಅಲ್ಲಿ ನಡ್ಲಿಕ್ಕಂತೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ಈ ಗಿಡಗಳೆಲ್ಲ. ಸೊ ಎಲ್ಲರೂ ಅರಣ್ಯ ಇಲಾಖೆನ ಯೂಸ್ ಮಾಡ್ಕೊಳ್ಳಿ, ತೋಟಕ್ಕೆಲ್ಲ ಬಳಸಿ. ಹೆಚ್ಚಿನವ್ರಿಗೆ ಗೊತ್ತಿರ್ಬೋದು, ತೋಟ ಇರೋರಿಗೆ ಗೊತ್ತೇ ಗೊತ್ತಿರುತ್ತೆ. ಹಬ್ಬ, ಇಲ್ಲಿ ನುಸಿ ಕಚ್ಕೊಂಡು ಕಚ್ಕೊಂಡು ಸಾಕಾಯ್ತು ನೋಡಿ, ಫುಲ್ ನುಸಿ.
ಸೊ ಎಲ್ಲ ಥರ ಗಿಡಗಳು ತೊಗೊಂಡ್ವಿ, ಯಾಕಂದ್ರೆ ನಮ್ಮ ತೋಟದಲ್ಲಿ ಎಲ್ಲ ಥರ ಗಿಡಗಳು ಇರಬೇಕು ಅಂತ. ಸೊ ಫ್ರೆಂಡ್ಸ್, ಮಾವಿನ ಹಣ್ಣು ಗಿಡಗಳು ತುಂಬ ತೊಗೊಂಡ್ವಿ, ಪೇರಳೆ ಗಿಡ ತುಂಬ ತೊಗೊಂಡ್ವಿ, ಪುನರ್ಪುಳಿ, ಹಾಗೆ ನೇರಳೆ ಹಣ್ಣಿನ ಗಿಡಗಳು, ಹಾಗೆ ಎಲ್ಲ ವೆರೈಟೀಸ್ ಹಣ್ಣುಗಳ ಗಿಡಗಳೆಲ್ಲ ತೊಗೊಂಡ್ವಿ.
ಈ ಅಕೇಶಿಯಾ ಗಿಡಗಳು ನಮ್ಮ ಕರ್ನಾಟಕದಲ್ಲಿ ಬ್ಯಾನ್ ಆಗಿದೆ. ಆ್ಯಕ್ಚುಲಿ ಫಸ್ಟ್ ಪ್ರಮೋಟ್ ಮಾಡಿದ್ದೆ Aranya ilake ಯವರೇ ಇದು, ಮತ್ತು ಗಾಳಿ ಮರಗಳನ್ನೆಲ್ಲ ನೆಟ್ಟಿದ್ದು. ಅದಾದಮೇಲೆ ಇವಾಗ ಅದು ಫುಲ್ಲು ನೀರನ್ನೆಲ್ಲ ಇಂಗಿಸ್ಬಿಡ್ತದಂತೆ ಭೂಮಿಯಲ್ಲಿರುವಂಥದ್ದು. ಸೊ ಈಗ ಇದನ್ನೆಲ್ಲ ಕಟ್ಟಿಂಗ್ ಮಾಡಿ ಈಗ ಈ ಥರ ರಕ್ತಚಂದನ ಅಥವಾ ಯಾವುದೋ ಸಾಗುವಾನಿ ಗಿಡಗಳನ್ನೆಲ್ಲ ನೆಡ್ತಾರಂತೆ. ಆ್ಯಕ್ಚುಲಿ ಅದು ಬೇರು ತುಂಬ ಡೀಪಾಗಿ ಹೋಗೋದಿಲ್ಲ ಅಂತೆ, ಫುಲ್ ಸ್ಪ್ರೆಡ್ ಆಗಿ ಫುಲ್ ಭೂಮಿನೆಲ್ಲ ಹರಡ್ಕೊಂಡ್ಬಿಟ್ಟು ನೀರೆಲ್ಲ ಇಂಗಿಸ್ಬಿಡ್ತದಂತೆ. ಗಾಳಿ ಮರ ಕೂಡ ಹಾಗೆ ಅಂತೆ. ನೋಡಿ, ಇದೆಲ್ಲ ಈಗ ಕಟ್ಟಿಂಗ್ ಮಾಡಿ.
ಶ್ರೀಗಂಧ ಬರೀ ಸಣ್ಣದು ಮಾತ್ರ.
ಹಾಂ.
ನೆತ್ತೊಂಜಿ ಪೇಮೆಂಟ್ ಎಕ್ಸ್ಟ್ರಾ ದೆತ್ತೊಂದು. ಹಾ, ಓಕೆ. ನೆತ್ತೊಂಜಿ ಪತ್ತು ಗಿಡ ಬೋಡಿಗೆ ಹಾಕ ತೂಪೇರೈತೆ ಐತಿ ಕೊರ್ಲೆ ಶ್ರೀಗಂಧದ ಐತೊಂಜಿ ಅಮೌಂಟ್ ದೆತ್ತೊಂದೆ ಕೊರ್ಪೆ. ನೆತ್ತೊಂಜಿ ಅಮೌಂಟ್.
ಸೊ ಫ್ರೆಂಡ್ಸ್, ಇಲ್ಲಿ ಶ್ರೀಗಂಧದ ಗಿಡಗಳನ್ನು ನಾವು ತಗೊಳ್ತಾ ಇದ್ದೇವೆ. ಅದ್ರ ಜೊತೆ ನೋಡಿ ಈ ಥರ ರೆಡ್ ಕಲರ್ ಒಂದು ಸುಮ್ಮನೆ ಹಾಕಿದ್ದಾರೆ. ಶ್ರೀಗಂಧ ಗಿಡಕ್ಕೆ ಅದ್ರ ಜೊತೆ ಒಂದು ಸಪೋರ್ಟಿಗೆ ಬೇಕೇ ಬೇಕಂತೆ ಗಿಡಗಳು, ಎಲ್ಲರೂ ಅದು ಬದುಕುದಿಲ್ಲ ಅಂತೆ. ಸೊ ಹಾಗೆ ನೋಡಿ ಈ ಥರ ರೆಡ್ ಕಲರ್ ಬಳ್ಳಿಗಳನ್ನೆಲ್ಲ ನೆಟ್ಟಿಟ್ಟಿದ್ದಾರೆ ಅದರೊಟ್ಟಿಗೆ. ತುಂಬ ಚಿಕ್ಕ ಗಿಡಗಳು, ಅವ್ರು ಬೇಡ ಅಂದರು, ಬಟ್ ನಾವು ಹೋಗಿ ತಕ್ಷಣ ನೆಡೋದಿಲ್ಲ, ಸ್ವಲ್ಪ ದಿನ ಹಾಗೆ ಇಟ್ಟು ಆಮೇಲೆ ಸ್ವಲ್ಪ ದೊಡ್ಡ ಆದ್ಮೇಲೆ ನೆಡೋದು. ಆದರೆ ನಮ್ಮ ಕಡೆ ಅದು ಬದುಕುದೇ ಸ್ವಲ್ಪ ಕಷ್ಟ ಅಂತ ಹೇಳಿದರು ಅವರು. ಬಟ್ ಈಗ ಟ್ರೈ ಮಾಡಬೇಕು, ಬರುತ್ತಾ ಇಲ್ವಾ ನೋಡಬೇಕು.
ನೋಡಿ, ರಕ್ತಚಂದನ, ಅಲ್ಲು ಅರ್ಜುನ್ ಮೂವಿ ಬಂತಲ್ಲ, ಯಾವುದದು?
ಒಂದು ಶ್ರೀಗಂಧ ಮತ್ತೆ ಶ್ರೀಗಂಧ ಜೊತೆಗೆ ಬೇರೆ ಗಿಡಗಳು ಸಹ ಇದೆ, ಅದು ಯಾವ್ದಂತ ಗೊತ್ತಿಲ್ಲ, ಇಲ್ಲಿ ಬೋರ್ಡ್ ಹಾಕಿಲ್ಲ. ನಾವು ಇದನ್ನ ತಂದು ನಡ್ಬೇಕಾದ್ರೂ ಕೂಡ ಅದ್ರ ಜೊತೆಗೆ ಒಂದು ಗಿಡ ಇರಲೇಬೇಕು ಈ ತರ, ಇಲ್ಲಾಂದ್ರೆ ಶ್ರೀಗಂಧ ಗಿಡ ಬರೋದಿಲ್ಲ ಅಂತೆ.
ಮಹಗನಿ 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 ಗಿಡಗಳು ಬೇಗ ಬೆಳೀತದಂತೆ. ಬೇಗ ಬೆಳೆದು ನಮಗೆ ಹಟ್ಟಿಗೆ ಗೊಬ್ಬರಕ್ಕೆಲ್ಲ ಸೊಪ್ಪೆಲ್ಲ ಆಗ್ತದಂತೆ ಬೇಗ ಬೇಗ. ಸೊ ಅದು ಬೆಸ್ಟ್ ಅಂತೆ. ನೋಡಿ, ಇದು ಈ ಮರಗಳು ನಮ್ಮ ಕಡೆ ಆಗೋದು ತುಂಬಾನೇ ಕಮ್ಮಿ. ಬೇವಿನ ಮರ ನಮ್ಮ ಕಡೆ ಎಷ್ಟು ಕಷ್ಟ ಗೊತ್ತಾ ಅದನ್ನು ಬ ಬದುಕಿಸ್ಲಿಕ್ಕೆ. ನಮ್ಮ ತೋಟದಲ್ಲೂ ಸಮೇತ ಅಷ್ಟೇ, ಎಷ್ಟು ನೆಟ್ಟರು ಅದರಲ್ಲಿ ಬದುಕುವುದು ಅಪರೂಪಕ್ಕೆ, ಒಂದೆರಡು ಆ ಥರ ಬದುಕ್ತದೆ. ಅದು ಜಾಸ್ತಿಯಾಗಿ ಹಾಸನ ಆ ಕಡೆ ಎಲ್ಲ, ಮೈಸೂರು, ಮೈಸೂರು ಗೊತ್ತಿಲ್ಲ, ಹಾಸನ ಕಡೆ ಎಲ್ಲ ಒಳ್ಳೆ ಇರುತ್ತೆ. ಆ್ಯಕ್ಚುಲಿ ಗೋವಾದಲ್ಲಿ ಕೂಡ ಒಳ್ಳೆ ಇರುತ್ತೆ. ಇಲ್ಲಿ ನಮ್ಮ ಕಡೆ ಅಷ್ಟೊಂದು ಮಳೆಗೆ ಏನೋ ಗೊತ್ತಿಲ್ಲ.
ಬೇವಿನ ಗಿಡನ ಮಳೆ ಸ್ಟಾರ್ಟಿಂಗ್ ಅಲ್ಲಿ ನೆಡ್ಲಿಕ್ಕಿಲ್ಲ ಅಂತೆ, ಮಳೆ ಎಂಡಿಂಗ್ ಅಲ್ಲಿ ನೆಡ್ಬೇಕಂತೆ, ಕೊಳಿತದಂತೆ, ಇಲ್ಲ ಸತ್ತೋಗ್ತದೆ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ನಿಮಗೆ ತುಂಬಾನೇ ಹೆಲ್ಪ್ಫುಲ್ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಕೆಲವ್ರಿಗೆ ಗೊತ್ತಿರ್ಬೋದು, ಕೆಲವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಯಾರಿಗೆಲ್ಲ ಯೂಸ್ ಆಯ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಹಾಯ್ ಶುಭಿ, ಬಾ. ಜಸ್ಟ್ ಈಗ ಬಂದೆ Aranya ಇಲಾಖೆಯಿಂದ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.